Hi hello, welcome back to my channel Meera Kalyana ಭಾಗ ಇಪ್ಪತ್ತ್ಮೂರು. ದಯವಿಟ್ಟು ತುಂಬ ಜನ ಕಥೆನ ಇಷ್ಟಪಟ್ಟು ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. ಇಲ್ಲಾಂದರೆ ಕತೆ ಹಾಕೋಕ್ಕೆ ಮನಸ್ಸು ಬರೋದೇ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತೀರಲ್ವಾ? ಈಗ ಕಥೆನ ಶುರು ಮಾಡೋಣ. ಸರಿ, ಹೇಗೂ ಮೀರಾ ಶಾಪಿಂಗ್ ಮಾಡಲು ಹೋಗಲಿಲ್ಲ. ನಂತರ ಹೇಮಾ ಅವರು ತನಗೆ ಮತ್ತು ಮೀರಾಗೆ ಆರೆಂಜ್ ಜ್ಯೂಸ್ನ ಆರ್ಡರ್ ಮಾಡಿ ಜ್ಯೂಸ್ ಮುಂದೆ ಇಟ್ಟರು. ಅದರ ಕಡೆಗೆ ಮೀರಾ ಗಮನ ಸ್ವಲ್ಪವೂ ಕೂಡ ಇರಲಿಲ್ಲ. ಮೀರಾ ತನ್ನದೇ ಆದ ಯೋಚನೆಯಲ್ಲಿ ಮುಳುಗಿ ಹೋಗಿದ್ಲು. ಅವಳ ಕೈ ಮೇಲೆ ತನ್ನ ಕೈಯನ್ನಿಟ್ಟು, ಏನು ಯೋಚಿಸ್ತಾ ಇದೀಯಾ ಮೀರಾ? ಯಾಕಮ್ಮ, ತಗೋ ಜ್ಯೂಸ್ ಕುಡಿ ಅಂತ ಹೇಮಾ ಅವರು ಹೇಳಲು ಎಚ್ಚೆತ್ಕೊಂಡ ಮೀರಾ, ಹಾ ಅಮ್ಮ ಎಂದು ಜ್ಯೂಸ್ನ ತುಟಿಯ ಬಳಿಗೆ ತೆಗೆದುಕೊಂಡವಳು ಸ್ವಲ್ಪನ ಜ್ಯೂಸ್ನ ಕುಡಿದು, ಅಮ್ಮ ನಾವು ಮನೆಗೆ ಹೋಗ್ಬೋದಿತ್ತು ಅಲ್ವಾ? ಆರ್ಯ ಮತ್ತು ವಿದ್ಯೆ ಅವರಿಗೆ ಪ್ರೈವೇಸಿ ಬೇಕಿತ್ತು ಅನಿಸುತ್ತೆ, ನಾವು ಅವ್ರ ಜೊತೆಗೆ ಬರಬಾರ್ದಾಗಿತ್ತು ಅಂತ ಅನ್ನಿಸ್ತಿದೆ, ನೀವು ಕೂಡ ರೆಸ್ಟ್ ಮಾಡಬೇಕಿತ್ತು ಎಂದು ಹೇಮಾ ಅವರ ಮುಖವನ್ನು ನೋಡಲು, ಹೌದು ಮೀರಾ, ನನಗೂ ಕೂಡ ಹಾಗೆ ಅನ್ನಿಸ್ತಾ ಇತ್ತು. ಆದರೆ ಏನು ಮಾಡೋದು, ನನ್ನ ಆ ಕೋಪಿಷ್ಟ ಮಗ ಹೇಳಿದ್ದು ನಿನಗೆ ಕೇಳಿಸ್ತು ಅಲ್ವಾ? ಈಗ ನಾವೇನಾದರೂ ಇಬ್ಬರೇ ಮನೆಗೆ ಹೋಗ್ಬಿಟ್ರೆ ಅದು ಅವನಿಗೆ ಗೊತ್ತಾಯಿತು ಅಂದರೆ ನಮ್ಮ ಜೊತೆಗೆ ಪಾಪ ಆರ್ಯನ್ಗೆ ಸೇರಿಸಿ ಬೈಯೋದು ಖಚಿತ. ಅದರ ಬದಲು ಹೀಗೆ ಸ್ವಲ್ಪ ಹೊತ್ತು ಸುಮ್ಮನೆ ಕೂರೋದು ಸರಿ ಎಂದು ಜ್ಯೂಸ್ನ ಹೀರುತ್ತಾ ಕುಳಿತವರ ಬಳಿಗೆ ಹೇಮಾ ಅವರ ಪರಿಚಯದ ಹೇಮಾ ಅವರ ಗೆಳತಿ ಅರುಣ ಅವರು ಅವರ ಬಳಿಗೆ ಬಂದು, ಅರೆ ಹೇಮಾ, ಹೇಗಿದ್ದೀಯಾ? ಮಕ್ಕಳು ಇಬ್ಬರು ಮದುವೆ ಆಗಿದ್ದೇ ಹೇಳಲಿಲ್ಲ, ಈ ಫ್ರೆಂಡ್ ಇದ್ದಾಳೆ ಅನ್ನೋದೇ ಮರ್ತು ಹೋಗಿದೆಯಾ ನಿಂಗೆ ಎಂದು ಕೋಪಿಸ್ಕೊಂಡು ಅವರ ಮುಂದೆ ನಿಂತವರನ್ನ ಕಂಡು, ಹೇ ಅರುಣ, ನೀನು ಏನು ಇಲ್ಲಿ, ಎಷ್ಟು ದಿನ ಆಯಿತು ನಿನ್ನನ್ನು ನೋಡಿ ಎಂದು ಅಪ್ಪಿಕೊಳ್ಳಲು ಹೋದವ್ರನ್ನ ತಡೆಯುತ್ತಾ ಅರುಣ ಅವರು, ಪರವಾಗಿಲ್ಲ ಕಣೆ, ನನ್ನ ಹೆಸರು ಕೂಡ ನಿನಗೆ ನೆನಪಿದೆ ಎಂದು ಮೀರಾ ಬಳಿಗೆ ಬಂದವರು, ನೋಡಮ್ಮ, ಇವಳು ನಾನು ತುಂಬಾ ಬೆಸ್ಟ್ ಫ್ರೆಂಡ್. ನಿಮ್ಮ ಮದುವೆಗೆ ಮುಂಚೆ ನಮ್ಮ ಮನೆಗೆ ಬಂದು ನಿನ್ನ ಗಂಡನ ಬಗ್ಗೆ ಹೇಳ್ಕೊಂಡು ಆ ದೇವಸ್ಥಾನ ಪೂಜೆ ಅಂತ ಎಲ್ಲ ದೇವಸ್ಥಾನಗಳಿಗೆ ನನ್ನ ಕರ್ಕೊಂಡು ಹೋಗೋಳು. ಆದರೆ ಈಗ ಇಬ್ಬರು ಸೊಸೆಯರು ಇದ್ದಾರೆ ಅಂತ ಈ ಮುದುಕಿ ಫ್ರೆಂಡ್ನ ಮರೆಯೋದು ಎಷ್ಟು ಸರಿ ಹೇಳಮ್ಮ ನೀನಾದರೂ ಎಂದವರ ಮಾತಿಗೆ ಹೇಮಾ ಅವರ ಮುಖವನ್ನು ಕಂಡು ಮುಗುಳ್ನಗೆ ಮೂಡಿತು. ಹೇ ಸಾಕು ನಿನ್ನ ಡ್ರಾಮಾ, ತಗೋ ಮೊದಲು ಈ ಜ್ಯೂಸ್ನ ಕುಡಿ, ಮಾತಾಡಿ ಮಾತಾಡಿ ತುಂಬಾನೇ ಸುಸ್ತಾಗಿದೆ ನಿಂಗೆ ಎಂದು ಅವರ ಮುಂದೆ ಜ್ಯೂಸ್ನ ಜ್ಯೂಸ್ ತುಂಬಿದ ಗ್ಲಾಸ್ ಹಿಡಿಯಲು ಗ್ಲಾಸ್ ತೆಗೆದುಕೊಂಡ ಅರುಣ ಅವರು ಸ್ವಲ್ಪ ಹೆಚ್ಚಾಗಿ ಮಾತಾಡಿದ್ರಿಂದ ಏನೊಂದು ಮಾತನಾಡದೆ ಪೂರ್ತಿ ಜ್ಯೂಸ್ನ ಕುಡಿದು ಕೆಳಗೆ ಇಟ್ಟರು.
ನಂತರ ಮೀರಾ, ಇವಳು ನನ್ನ ಬೆಸ್ಟ್ ಫ್ರೆಂಡ್ ಅರುಣ ಅಂತ, ನಾನು ಇವಳನ್ನು ಆರು ಅಂತ ಕರಿತೀನಿ, ನಿಮ್ಮ ಎಲ್ಲ ವಿಷಯ ಇವಳಿಗೆ ಗೊತ್ತು. ಅದೆಲ್ಲ ಆದ ನಂತರ ಅವಳ ನೋಡೋಕೆ ನಾನು ಹೋಗಿಲ್ಲ, ಫೋನ್ ಕೂಡ ಮಾಡಲಿಲ್ಲ ಅಂತ ಅವಳಿಗೆ ಕೋಪ ಬಂದಿದೆ, ಅದಕ್ಕೆ ಹೀಗೆ ಕೂಗಾಡ್ತಾ ಇರೋದು ಎಂದು ಅರುಣ ಅವರ ಮುಖವನ್ನು ನೋಡಲು ಅವರು ಕೋಪದಿಂದ ಮುಖ ತಿರುಗಿಸಿ ಕುಳಿತರು. ಅವರು ಕೋಪ ಮಾಡಿಕೊಂಡು ಕುಳಿತಿರೋದನ್ನ ಕಂಡು ಹೇಮಾ ಅವರು, ಆಯಿತು ಬಿಡು ತಾಯಿ, ಯಾಕಿಷ್ಟೊಂದು ಕೋಪ ಮಾಡ್ಕೊಳ್ಳೋದು, ಇವಾಗೇನು ನಾನು ನಿನ್ನ ನೋಡೋಕೆ ಬರಲಿಲ್ಲ ಅಂತ ತಾನೇ ಇಷ್ಟೊಂದು ಕೋಪ ನಿನಗೆ? ಸರಿ, ಇವತ್ತು ನಾನು ದಿನ ಪೂರ್ತಿ ನಿನ್ನ ಜೊತೆಗೆ ಇರ್ತೀನಿ ಅಂತ ಹೇಳಲು, ಈಗ ನೀನು ಬರೋದಿಲ್ಲ ಅಂತ ಹೇಳಿದರೂ ಕೂಡ ನಾನು ನಿನ್ನ ಬಿಡ್ತಾ ಇರಲಿಲ್ಲ ಕಣೆ, ನಿನ್ನ ಜೊತೆಗೆ ಮಾತನಾಡಲು ತುಂಬಾ ವಿಷಯಗಳಿವೆ, ಬಾ ಹೋಗೋಣ ಎಂದು ಹೇಮಾ ಅವರ ಮುಖವನ್ನು ನೋಡಲು, ಅಮ್ಮ ನೀವು ಹೋದರೆ ಅವರು ಎಂದು ತಲೆ ತಗ್ಗಿಸಿ ಕುಳಿತವಳನ್ನ, ಮೀರಾ ನಿಮ್ಮ ಅತ್ತೆ ನನ್ನ ಜೊತೆಗೆ ಇರೋದು ನಿನ್ನ ಗಂಡನಿಗೆ ತಿಳಿದ್ರೆ ಅವನು ಏನು ಹೇಳೋದಿಲ್ಲ, ನೀವು ಆರಾಮಾಗಿ ನಿಮ್ಮ ಅತ್ತೆ ಟೆನ್ಷನ್ನ ಬಿಟ್ಟು ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬನ್ನಿ ಎಂದು ಆರ್ಯನ ಕರೆದು ಹೇಮಾ ಅವರು, ಆರ್ಯ ನಾನು ಆರು ಮನೆಗೆ ಹೋಗಿ ಬರ್ತೀನಿ ಕಣೋ, ಅಲ್ಲಿಂದ ಮನೆಗೆ ಡೈರೆಕ್ಟಾಗಿ ಬರ್ತೀನಿ, ನೀನು ವಿದ್ಯಾ ಹಾಗೂ ಮೀರಾನ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಕರ್ಕೊಂಡು ಹುಷಾರಾಗಿ ಹೋಗಿ ಎಂದು ತಿಳಿಸಿ ಅರುಣ ಅವ್ರ ಜೊತೆಗೆ ಹೇಮಾ ಅವರು ನಡೆದರು. ಹೇಮಾ ಅವರು ಹೋದ ನಂತರ ತಾನು ಕೂಡ ಮನೆಗೆ ಹೋಗಬೇಕಿತ್ತು ಎಂದುಕೊಂಡ ಮೀರಾ ತನ್ನ ಪರ್ಸ್ ಮತ್ತು ಫೋನ್ ಹೇಮಾ ಅವರ ಬ್ಯಾಗ್ನಲ್ಲಿ ಇಟ್ಟಿದ್ದು ನೆನಪಾಗಿ, ಅಯ್ಯೋ ಈಗ ಹೇಗೆ ಹೋಗೋದು ಎಂದು ಯೋಚಿಸ್ತಾ ನಿಂತವಳ ಎಚ್ಚರಿಸಿದ್ದು ಆರ್ಯನ ಧ್ವನಿ. ಅದಕ್ಕೆ ಏನು ಯೋಚಿಸ್ತಾ ಇದ್ದೀರಾ, ನಿಮಗೆ ಏನು ಬೇಕಾದರೂ ತೆಗೆದುಕೊಳ್ಳಿ ಎನ್ನಲು, ಇಲ್ಲ ಆರ್ಯ, ಇಲ್ಲ ಆರ್ಯ ಅವರೇ, ನನಗೇನೂ ಬೇಡ, ನೀವು ಹೋಗಿ ಶಾಪಿಂಗ್ನ ಮುಗಿಸಿ ಎಂದು ಅಲ್ಲಿಯೇ ಕುಳಿತಳು ಮೀರಾ. ನಂತರ ಆರ್ಯ ಅಲ್ಲಿ ನಿಂತ್ಕೊಂಡು ಏನು ಮಾಡ್ತಾ ಇದ್ದೀರಾ, ಬನ್ನಿ ನನಗೆ ಸ್ವಲ್ಪ ಹೆಲ್ಪ್ ಮಾಡಿ ಎಂದು ಕರೆದವಳ ಮಾತಿಗೆ ಹಾ ಬಂದೆ ಎಂದು ಆರ್ಯ ವಿದ್ಯಾ ಬಳಿಗೆ ಬಂದನು. ಹೇಮಾ ಅವರು ಅರುಣ ಅವರೊಂದಿಗೆ ಹೋದ ನಂತರ ಅಲ್ಲಿ ಒಬ್ಬಳೇ ಕೂರೋದು ಮೀರಾಗೆ ತುಂಬಾನೇ ಕಷ್ಟವಾಗಿತ್ತು. ಎಷ್ಟು ಹೊತ್ತು ಕಳೆದರೂ ಕೂಡ ಶಾಪಿಂಗ್ ಸದ್ಯಕ್ಕೆ ಮುಗಿಯುವಂತೆ ಕಾಣಲೇ ಇಲ್ಲ. ಒಬ್ಬಳೇ ಹೇಗೋ ಆಟೋದಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ರು ಅವಳ ಪರ್ಸ್ ಮತ್ತು ಫೋನ್ ಹೇಮಾ ಅವರ ಬಳಿಯಿದ್ದ ಕಾರಣ ಅವಳಿಗೆ ಅಲ್ಲಿಯೇ ಕೂರಲು ಬೇರೆ ವಿದ್ಯೆನೇ ಇರಲಿಲ್ಲ. ಅಂತೂ ಅವಳ ಶಾಪಿಂಗ್ ಮುಗಿದು ಹೊರಬರುವಷ್ಟರಲ್ಲಿ ಸಂಜೆಯಾಗಿತ್ತು. ಹೇಮಾ ಅವರು ಇಲ್ಲದೆ ಇರೋದು ಕಂಡು ವಿದ್ಯಾ ಬೇಕಂತಲೇ, ಮೀರಾ ನಾವು ಇಲ್ಲೇ ಎಲ್ಲೋ ಸ್ವಲ್ಪ ಹೋಗೋದು ಇದೆ, ನೀನು ಕ್ಯಾಬ್ನ ಬುಕ್ ಮಾಡಿಕೊಂಡು ಮನೆಗೆ ಹೋಗು ಎನ್ನಲು ಈಗ ನಿಜವಾಗಿಯೂ ಮೀರಾಗೆ ಆತಂಕವಾಗಿತ್ತು. ವಿದ್ಯಾ ಈಗ ಮತ್ತೆಲ್ಲಿಗೆ ಹೋಗೋದು, ಏನು ಬೇಡ ಮನೆಗೆ ಹೋಗೋಣ ಎಂದ ಆರ್ಯನ ಮಾತಿಗೆ, ನೋಡಿ ನೀವು ಮತ್ತೆ ಆಫೀಸ್ಗೆ ಹೋದರೆ ಮತ್ತೆ ಯಾವಾಗ ಹೊರ್ಗ ಹೊರಗಡೆ ಕರ್ಕೊಂಡು ಬರ್ತೀರೋ ಏನೋ ಯಾರಿಗೆ ಗೊತ್ತು, ಸುಮ್ಮನೆ ಇವಾಗ ನನ್ನ ಕರ್ಕೊಂಡು ಹೋಗಿ ಎಂದವಳ ಮಾತಿಗೆ ಇಲ್ಲ ಎನ್ನಲು ಆಗದೆ ಸುಮ್ಮನಾದ ಆರ್ಯ. ಅದಕ್ಕೆ ನೀವು ಹುಷಾರಾಗಿ ಮನೆಗೆ ಹೋಗಿ, ನಾವು ಹೋಗಿ ಬರ್ತೀವಿ ಎಂದವರ ಮಾತಿಗೆ ಇಲ್ಲ ಎನ್ನಲಾಗದೆ ಸುಮ್ಮನೆ ನಿಂತಳು ಮೀರಾ.
ಬೇಬಿ, ಅವ್ರೇನು ಮಗುನ ಹುಷಾರು ಅಂತ ಹೇಳೋಕೆ ಅವರಿಗೆ ಮನೆ ದಾರಿ ಗೊತ್ತು, ಬನ್ನಿ ನೀವು ಎಂದು ಕಾರನ್ನ ತಿರುಗಿಸಿದನು ಆರ್ಯ. ಕಾರು ಮರೆಯಾಗುವವರೆಗೆ ಸುಮ್ಮನೆ ನಿಂತಿದ್ದ ಮೀರಾಗೆ ಈಗ ಹೇಗೆ ಮನೆಗೆ ಹೋಗೋದು ಎಂದು ಚಿಂತೆಯಾಗಿತ್ತು. ಪರ್ಸಿಲ್ಲ, ಯಾರಿಗಾದರೂ ಹೇಳೋಣ ಅಂದರೆ ಮೊಬೈಲ್ ಕೂಡ ತನ್ನ ಬಳಿ ಈಗ ಇಲ್ಲ. ಹೇಗಾದರೂ ಸರಿ ನಡೆದುಕೊಂಡೇ ಬೇಗ ಹೋಗಬೇಕು ಎಂದು ಮುಂದೆ ನಡೆಯಲು ಶುರು ಮಾಡಿದವಳಿಗೆ ತುಂತುರು ಮಳೆ ಶುರುವಾಯಿತು. ಅಯ್ಯೋ, ಇದೇನಿದು, ಮಳೆ ಬೇರೆ ಬರ್ತಾ ಇದೆ, ಈಗ ತುಂತುರೆ ಅನ್ನು ಬೇರೆ ಶುರುವಾಯ್ತು ಶುರುವಾಗಿದೆ. ಮಳೆ ಜೋರಾಗುವ ಮೊದಲು ಮನೆ ಸೇರ್ಕೊಳ್ಬೇಕು ಎಂದು ತನ್ನ ದುಪ್ಪಟ್ಟನ ತೆಗೆದು ತಲೆಯ ಮೇಲೆ ಹಾಕೊಂಡು ಬೇಗನೆ ನಡೀತಾ ಇದ್ಲು ಮೀರಾ. ಹೇಮಾ ಅವರು ಈ ಕಡೆ ಮನೆಗೆ ಬಂದಾಗ ಸಂಜೆ ಏಳು ಗಂಟೆ ಆಗಿತ್ತು. ರೂಪಾ ಅವರಿಗೆ ಆರ್ಯ ಮತ್ತು ವಿದ್ಯಾ ಬಗ್ಗೆ ವಿಚಾರಿಸಲು, ಇಲ್ಲ ಅಮ್ಮ, ಅವರು ಯಾರು ಇನ್ನೂ ಮನೆಗೆ ಬಂದಿಲ್ಲ ಎಂದವರ ಮಾತಿಗೆ, ಏನು ಹುಡುಗರೋ ಏನೋ, ಮಳೆ ಬೇರೆ ಜೋರಾಗಿದೆ, ಇಷ್ಟು ಹೊತ್ತಿಗೆ ಮನೆಗೆ ಬರೋದು ಬಿಟ್ಟು ಅದೆಲ್ಲಿಗೆ ಹೋದರು ಎಂದು ರೂಪಾ ಅವರೊಂದಿಗೆ ಮಾತನಾಡುತ್ತಾ ಕುಳಿತಿರುವಾಗ ಅದೇ ಸಮಯಕ್ಕೆ ಆರ್ಯ ಮತ್ತು ವಿದ್ಯಾ ತಮ್ಮ ಶಾಪಿಂಗ್ನ ಬ್ಯಾಗುಗಳನ್ನು ಹಿಡಿದು ನಗುತ್ತಾ ಮನೆಯೊಳಗಡೆ ಬಂದರು. ಒಳಗೆ ಬಂದ ಆರ್ಯ ಹೇಮಾ ಅವರ ಹತ್ತಿರ ಬಂದು ಕುಳಿತರೆ ವಿದ್ಯಾ ತಾನು ಮಾಡಿದ ಶಾಪಿಂಗನ್ನು ಬ್ಯಾಗ್ಗಳನ್ನು ಹಿಡಿದು ತನ್ನ ರೂಮಿಗೆ ನಡೆದಳು. ಹೊರಗೆ ನೋಡ್ತಾ ಇದ್ದ ಹೇಮಾ ಅವರನ್ನ ಕಂಡು ಆರ್ಯ, ಅಮ್ಮ ಹೊರಗಡೆ ಯಾರನ್ನ ನೋಡ್ತಾ ಇದ್ದೀರಾ, ಯಾರಾದರೂ ಬರೋದು ಇತ್ತಾ ಎನ್ನಲು, ಇದೇನಿದು ನೀವಿಬ್ಬರೇ ಬರ್ತಾ ಇದ್ದೀರಾ, ಮೀರಾ ಎಲ್ಲಿ ಎಂದು ಅವನ ಮುಖವನ್ನು ನೋಡಲು, ಅಮ್ಮ ಇದೇನು ಹೇಳ್ತಾ ಇರೋದು ನೀವು, ಅತ್ತಿಗೆ ಇನ್ನೂ ಮನೆಗೆ ಬಂದಿಲ್ವಾ, ಏನು ಹೇಳ್ತಾ ಇರೋದು ನೀನು, ಅವಳು ನಿಮ್ಮ ಜೊತೆಗೆ ತಾನೇ ಇದ್ದಿದ್ದು, ಈಗ ನೋಡಿದ್ರೆ ಇನ್ನೂ ಬಂದಿಲ್ವಾ ಅಂತ ನನ್ನೇ ಕೇಳ್ತಾ ಇದೀಯಾ ಎಂದು ಆತಂಕದಿಂದ ಕೇಳಲು, ಅಯ್ಯೋ ಅಮ್ಮ, ಅದು ವಿದ್ಯಾ ಏನೋ ಬೇರೆ ಕಡೆಗೆ ತಗೊಳ್ಳೋದು ಇತ್ತು ಅಂತ ಅದಕ್ಕೆನ ಕ್ಯಾಬ್ ಮಾಡಿಕೊಂಡು ಹೋಗಲು ತಿಳಿಸಿ ನಾವಿಬ್ಬರು ಬೇರೆ ಕಡೆಗೆ ಹೋಗಿದ್ವಿ ಎನ್ನಲು ತಲೆ ಮೇಲೆ ಕೈ ಹೊತ್ತು ಹೇಮಾ ಅವರು, ಆರ್ಯ ನೀನು ಹೀಗೆ ಆ ಹುಡುಗಿಯನ್ನ ಒಬ್ಬಳನ್ನೇ ಬಿಟ್ಟು ಬರ್ತೀಯಾ ಅಂತ ನನಗೆ ಗೊತ್ತಿದ್ರೆ ನಾನು ಖಂಡಿತ ನಿನ್ನ ನಂಬಿ ಆ ಮಗುವನ್ನ ಬಿಟ್ಟು ಬರ್ತಾ ಇರಲಿಲ್ಲ ಕಣೋ. ಅಲ್ಲ ಅಲ್ಲ ಅತ್ತೆ, ಅವರೇನು ಮಗುನ ತಪ್ಪಿಸ್ಕೊಂಡ್ರೆ ಅಂತ ಹೆದರಲು ಕ್ಯಾಬ್ ಬುಕ್ ಮಾಡಿಕೊಂಡು ಮನೆಗೆ ಬರಬೇಕು ತಾನೆ ಎಂದು ಮೇಲಿಂದ ಕೆಳಗಡೆ ಇಳಿದು ಬಂದವಳು, ವಿದ್ಯಾ ಅದೆಲ್ಲಿ ಅಲಿಯೋಕೆ ಹೋಗಿದ್ದಾರೆ ಏನು ಯಾರಿಗೆ ಗೊತ್ತು ಅಂತ ಹೇಳಲು, ಬಾಯಿ ಮುಚ್ಚು ಸಾಕು ವಿದ್ಯಾ, ಮಾತು ಬರುತ್ತೆ ಅಂತ ಬಾಯಿಗೆ ಬಂದಂತೆ ಮಾತಾಡಬೇಡ. ಅಲ್ಲೋ ಆರ್ಯ, ಆ ಮಗುನ ನನಗೆ ಕರ್ಕೊಂಡು ಬರೋಕ್ಕೆ ಆಗೋದಿಲ್ಲ ಅಂತ ಒಂದೇ ಒಂದು ಮಾತು ಹೇಳಿದ್ರೆ ಸಾಕಾಗಿತ್ತು, ನಾನೇ ಅವಳನ್ನ ನನ್ನ ಜೊತೆಗೆ ಕರ್ಕೊಂಡು ಹೋಗ್ತಾ ಇದ್ದೆ. ಪಾಪ ಆ ಮಗು ಈ ಮಳೆಯಲ್ಲಿ ಅದೆಲ್ಲಿದೆಯೋ ಏನೋ ಎಂದು ಅಳಲು ಶುರು ಮಾಡಿದರು ಹೇಮಾ ಅವರು. ಅಮ್ಮ, ನಿಜವಾಗಿಯೂ ಅತ್ತಿಗೆ ಇಷ್ಟು ಹೊತ್ತಿಗೆ ಮನೆಗೆ ಬಂದಿರ್ತಾರೆ ಅಂತ ಅನ್ಕೊಂಡಿದ್ದೆ. ನೀವು ಅಳಬೇಡಿ ಅಮ್ಮ, ಅದೆಲ್ಲೇ ಇದ್ರೂ ಪರವಾಗಿಲ್ಲ, ಹೋಗಿ ನಾನು ಅವರನ್ನ ಕರ್ಕೊಂಡು ಬರ್ತೀನಿ ಎಂದು ಮೇಲೆದ್ದು ನಿಂತವನಿಗೆ ಆಗ ತಾನೇ ಮನೆ ಒಳಗಡೆ ಬಂದ ಏಜೆ, ಯಾರನ್ನ ಕರ್ಕೊಂಡು ಬರೋದು ಆರ್ಯ ಎನ್ನಲು ತನ್ನ ಅಣ್ಣನ ಮುಖವನ್ನ ಕಂಡ ಆರ್ಯನಿಗೆ ಈಗ ನಿಜಕ್ಕೂ ತುಂಬಾನೇ ಹೆದರಿಕೆಯಿಂದ ಕೈಕಾಲು ನಡುಗಲು ಶುರುವಾಗಿತ್ತು. ಅದು ಅಣ್ಣ ಎಂದು ಸುಮ್ಮನೆ ನಿಂತವನ ಬಳಿಗೆ ಬಂದ ಏಜೆಗೆ ಹೇಮಾ ಅವರು ಅಳುವುದನ್ನ ಕಂಡು ಆತಂಕ ಆಗಿತ್ತು. ಅರೆ ಅಮ್ಮ, ಏನಾಯ್ತು, ಯಾಕೆ ಅಳ್ತಾ ಇದ್ದೀರಾ ಎಂದು ಅವರ ಬಳಿಗೆ ಬಂದವನೇ ಅವರ ಪಕ್ಕದಲ್ಲಿ ಕುಳಿತು ಅವರ ಹೆಗಲು ಬಳಸಿ, ಏನಾಯ್ತು ಅಮ್ಮ, ಯಾಕೆ ಅಳ್ತಾ ಇದ್ದೀರಾ ನೀವು, ಏನಾಯ್ತು ಹೇಳಿ ಎನ್ನಲು ಪುಟ್ಟ ಅಂತ ತೊದಲಿಸಿ, ಮೀರಾ ಇನ್ನೂ ಮನೆಗೆ ಬಂದಿಲ್ಲ ಕಣೋ, ಈ ಮಳೆಯಲ್ಲಿ ಅದೆಲ್ಲಿ ಸಿಲುಕಿದ್ದಾಳೆ ಏನೋ ಪಾಪ ಆ ಹುಡುಗಿ ಎಂದು ಮತ್ತಷ್ಟು ಅಳಲು. ಯಾಕಮ್ಮ, ಏನ್ ಹೇಳ್ತಾ ಇದ್ದೀರಾ ನೀವು, ಮೀರಾ ಮನೆಗೆ ಬಂದಿಲ್ವಾ, ಅವಳು ನಿಮ್ ಜೊತೆಗೆ ತಾನೇ ಇದ್ದಿದ್ದು? ಅಮ್ಮ, ನೀವು ಸ್ವಲ್ಪ ಹೊತ್ತು ಸುಮ್ಮನೆ ಇರ್ತೀರಾ? ನಿಮ್ಮ ಸೊಸೆ ಏನು ಮಗು ಅಲ್ಲ, ಮೊದಲು ಅವಳಿಗೆ ಫೋನ್ ಮಾಡಿ ಎಲ್ಲಿದ್ದಾಳೆ ಕೇಳಿ ಎಂದು ಫೋನ್ನ ತೆಗೆದುಕೊಂಡು ಏಜೆ ಅವಳ ನಂಬರ್ಗೆ ಕಾಲ್ ಮಾಡಲು ಅದು ರೂಮ್ನಲ್ಲಿದ್ದ ಹೇಮಾ ಅವರ ಬ್ಯಾಗ್ನಲ್ಲಿ ರಿಂಗ್ ಆಯಿತು. ಅಯ್ಯೋ ಏಜೆ ಹೇಮಾ ಅವರ ಮುಖವನ್ನ ನೋಡಲು, ಪುಟ್ಟ ಅರುಣ ಜೊತೆ ಹೋಗ್ಬೇಕಾದ್ರೆ ಅವಳ ಫೋನ್ ಮತ್ತು ಪರ್ಸ್ ನನ್ನ ಬ್ಯಾಗಿನಲ್ಲಿತ್ತು, ನಾನು ಕೂಡ ಹೋಗುವ ಗಡಿಬಿಡಿಯಲ್ಲಿ ಅವಳಿಗೆ ಕೊಡಲು ಮರ್ತು ಹೋಗ್ಬಿಟ್ಟೆ ಕಣೋ ಎಂದು ಮತ್ತಷ್ಟು ಅಳಲು ಈಗ ನಿಜಕ್ಕೂ ಏಜೆ ಅವನಿಗೆ ಆತಂಕ ಆಗಿತ್ತು. ಆದರೆ ಅದನ್ನು ತೋರಿಸಿಕೊಳ್ಳದ ಏಜೆ, ಅಮ್ಮ ನಾನು ಹೋಗಿ ಕರ್ಕೊಂಡು ಬರ್ತೀನಿ, ನೀವು ಟೆನ್ಷನ್ ಮಾಡ್ಕೊಳ್ಳೋದೇ ಬೇಡ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾ ಇರಿ ಎಂದು ಮೇಲೆದ್ದು ನಿಂತವನ ಬಳಿಗೆ ಬಂದ ಆರ್ಯ, ಅಣ್ಣ ನಾನು ಕೂಡ ಬರ್ತೀನಿ ಎಂದವನ ಕೆನ್ನೆಗೆ ಸರಿಯಾಗಿ ಎರಡು ಬಾರಿಸಿದನು. ವಿದ್ಯಾ ಕೋಪದಿಂದ, ನಿಮ್ಮ ಹೆಂಡತಿ ಎಲ್ಲೋ ಅಲಿಯೋಕೆ ಅಂತ ಹೋಗಿದ್ರೆ ಅವರಿಗೆ ಯಾಕೆ ಹೊಡಿತೀರಾ ನೀವು ಎಂದು ಮುಂದೆ ಮಾತನಾಡಲು ಹೋದವಳ ಕಡೆಗೆ ಕೋಪದಿಂದ ನೋಡಲು ಅವನ ಕೋಪವನ್ನ ಕಂಡ ವಿದ್ಯಾ ಕೈಕಾಲು ಅಲ್ಲೇ ನಡುಗಲು ಶುರುವಾಯಿತು. ನೋಡ್ ಆರ್ಯ, ಮೀರಾ ಮುಂಚೆ ಯಾರ ಮಗಳಾಗಿದ್ಲೋ ಏನೋ ಅದು ನನಗೆ ಈಗ ಬೇಕಾಗಿಲ್ಲ, ಆದರೆ ಈಗ ಅವಳು ಈ ಅಮೋಘ್ನ ಹೆಂಡತಿ, ಹಾಗೆ ಈ ಮನೆ ಸೊಸೆ ಕೂಡ ಅವಳು. ಈಗ ನಮ್ಮ ಜವಾಬ್ದಾರಿ. ಅಮ್ಮ ಮತ್ತು ಮೀರಾ ಹೊರಗೆ ಹೋಗ್ತೀನಿ ಅಂತ ಹೇಳಿದಾಗ ಡ್ರೈವರ್ ಜೊತೆಗೆ ಬೇಡ, ನೀನು ಕರ್ಕೊಂಡು ಹೋಗು ಅಂತ ಹೇಳಿದ್ದು ಅವರನ್ನ ಮಧ್ಯದಲ್ಲಿ ಬಿಟ್ಟು ನೀವು ಮತ್ತೆಲ್ಲಿಗೋ ತಿರುಗಲು ಹೋಗ್ತೀರಾ ಅಂತ ನಾನು ನಿಮಗೆ ಹೇಳಿರಲಿಲ್ಲ. ಹಾಗೂ ಹೋಗಲೇಬೇಕು ಅಂತ ಅಂದ್ಕೊಂಡಿದ್ರೆ ಮನೆಗೆ ಬಿಟ್ಟು ಹೋಗ್ಬೋದಿತ್ತು ಅಲ್ವಾ? ಛೇ, ಹೋಗು ಆರ್ಯ, ಇನ್ನೊಂದು ಕ್ಷಣವೂ ಕೂಡ ನನ್ನ ಕಣ್ಮುಂದೆ ನೀನು ನಿಲ್ಬೇಡ ಎಂದು ಕಿರುಚಿ ಕಾರ್ ಕೀ ಹಿಡಿದು ಮನೆಯ ಹೊರಗೆ ಬಂದವನೇ ಕಾರನ್ನ ಮಾಲ್ ಕಡೆಗೆ ತಿರುಗಿಸಿದನು.
ಆ ಜಿನುಗುವ ಮಳೆ ಹನಿಯಲ್ಲಿ ದುಪ್ಪಟ್ಟ ಹೋದು ಕತ್ತಲಾದ್ರೆ ಎಂದು ಬೇಗನೆ ಹೆಜ್ಜೆ ಹಾಕ್ತಾ ಇದ್ದವಳಿಗೆ ಮಳೆ ಜೋರಾಗಿತ್ತು. ಮುಂದೆ ಹೆಜ್ಜೆ ಇಡಲು ಸಾಧ್ಯನೇ ಆಗದೆ ಬಂದು ಬಸ್ ಸ್ಟಾಪ್ ಒಳಗಡೆ ನಿಂತವಳಿಗೆ ಮಳೆಯಲ್ಲಿ ಪೂರ್ತಿ ನೆಂದಿದ್ರಿಂದ ಬಟ್ಟೆ ಅವಳ ಮೈಗೆ ಅಂಟಿಕೊಂಡಿತ್ತು. ಬಸ್ ಸ್ಟಾಪ್ ಒಳಗೆ ಕುಳಿತಿದ್ದ ಕೆಲವು ಪುಂಡ ಪೋಖರಿಗಳ ಗಮನ ಒದ್ದೆ ಬಟ್ಟೆಯಲ್ಲಿ ಮೈಗೆ ಅಂಟಿಕೊಂಡು ದುಪ್ಪಟವನ್ನ ಸುತ್ತಕೊಂಡು ನಡುಗ್ತಾ ನಿಂತಿದ್ದಂತಹ ಮೀರಾ ಕಡೆಗೆ ಆ ಪುಂಡ ಪೋಖರಿಗಳ ಕಣ್ಣು ಬಿದ್ದಿತ್ತು. ಈ ಕತೆ ಮುಂದುವರಿಯುವುದು. ಮುಂದೆ ಏನಾಗಬಹುದು ಅಂತ ನೋಡೋಕೆ ಕಾಯ್ತಾ ಇರಿ. ಹಾಗೆ ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.